ಇನ್ನು ಕನ್ನಡ ಸಿನಿಮಾದಲ್ಲಿ ಅತಿ ಹೆಚ್ಚು ಹೆಸರು ಮಾಡಿ ಸಾಕಷ್ಟು ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೇ ಹೇಳ್ಬೋದು. ಹೌದು, ಅದ್ಭುತವಾದ ಕಲಾವಿದ ನಾಯಕ ನಟ ತಿಲಕ್ ಅವರು ಇದೀಗ ಇನ್ನಿಲ್ಲ ಅಂತ ಹೇಳ್ಬೋದು. ನಿಜ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಗಂಡ ಹೆಂಡತಿ ಸಿನಿಮಾದಲ್ಲಿ ತುಂಬಾ ಹಾಟಾಗಿ ಬೋಲ್ಡಾಗಿ ಕೂಡ ಕಾಣಿಸ್ಕೊಂಡಿದ್ರು. ಆ ಸಿನಿಮಾ ಬಂದಾಗ ಅದು ತಿಲಕ್ ಅವರಿಗೆ ಒಂದು ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಬಟ್ ಆ ಸಿನಿಮಾದಲ್ಲಿ ಬರುವಂಥ ಬೋಲ್ಡ್ ಪಾತ್ರಗಳಿಂದಲೇ ಕೂಡ ಫೇಮಸ್ ಕೂಡ ಆದರೂ ಸಂಜನಾ ಮತ್ತು ಇವರು ಅಂತ ಹೇಳ್ಬೋದು. ಇದಾದ ನಂತರ ಬಿಗ್ ಬಾಸ್ಗೆ ಕೂಡ ಬಂದರು. ಬಿಗ್ ಬಾಸ್ ಬಂದ ನಂತರ ಯಾವಂಥ ಸಿನಿಮಾಗಳ ಬ್ರೇಕ್ ಸಿಗಲಿಲ್ಲ. ನಂತರ ಉಗ್ರಂ ಸಿನಿಮಾದಲ್ಲಿ ಮತ್ತೆ ಒಂದು ಮಾಸ್ಟರ್ ಬ್ರೇಕ್ ಸಿಕ್ತು. ಯಾವ್ದು ಸಿಕ್ಕಿದ್ರೆ ಬಿಟ್ಟರೆ ಮತ್ತೆ ಬೇರೆ ಸಿನಿಮಾಗಳು ಕಾಣಲೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಅದಾದ ನಂತರ ಮತ್ತೊಂದು ಮೂರು ನಾಲ್ಕು ಸಿನಿಮಾ ಮಾಡೋದು ಅವೆಲ್ಲ ಅಟ್ಟರ್ ಫ್ಲಾಪ್ ಆಗಲು ಶುರು ಆಯಿತು. ಇದೆಲ್ಲ ಆದಂಥ ಪರಿಣಾಮವಾಗಿ ತಿಲಕ್ ಅವರು ಚಿತ್ರರಂಗದ ದೂರ ಉಳ್ಕೊಬಿಟ್ರು. ಸದ್ಯ ಈಗ ಸ್ವಂತ ಉದ್ಯಮವನ್ನು ಹೋಟೆಲ್ಗಳನ್ನು ನಿರ್ಮಾಣ ಮಾಡಿ ಸಾಕಷ್ಟು ಜನ ಕೆಲಸ ಕೊಟ್ಟು ಬೆಂಗಳೂರಲ್ಲಿ ಈಗ ನೋಡ್ಕೊಳ್ತಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಈಗ ಸ್ವಂತ ರೆಸಾರ್ಟ್ಗಳನ್ನು ಕೂಡ ಹೊಂದಿದ್ದಾರೆ. ಈಗಾಗಲೇ ಇವರು ಚಿತ್ರರಂಗದಿಂದ ಸಂಪೂರ್ಣವಾಗಿ ಈಗ ದೂರ ಉಳಿದು ಬರೋಬ್ಬರಿ ಹದಿನೆಂಟು ವರ್ಷಗಳ ಕಳೀತಾ ಬಂತು ಅಂತ ಹೇಳ್ಬೋದು. ಎರಡು ಸಾವಿರದ ಒಂಬತ್ತರಿಂದಲೇ ಕಂಪ್ಲೀಟಾಗಿ ದೂರ ಆಗ್ಬಿಟ್ರು. ಸ್ವಂತ ಉದ್ಯಮಗಳಲ್ಲಿ ತೊಡಗಿಸ್ಕೊಂಡಿರುವಂಥ ನಮ್ಮ ತಿಲಕ್ ಅವರು ಹೀಗಾಗಿ ಸಂಪ ಸಂಪೂರ್ಣವಾಗಿ ದೂರ ಉಳ್ಕೊಂಡ್ರು ಚಿತ್ರರಂಗದಿಂದ ಅಂತಲೇ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಕನ್ನಡದ ಸ್ಟಾರ್ ನಾಯಕ ನಟರಾದಂಥ ತಿಲಕ್ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು.